ಎಲ್ಲ ಮಾಡ್ಯಾರ ಅವರು, ಮೊದಲೇಶನ ಮಾಡ್ಯಾರ ಅಂತ ನಮ್ಮ ಅಪ್ಪಾರು ಹೇಳ್ತಿದ್ರು ರೀ. ಈಗನು ಮಾಡ್ಯಾರ ಅಂತಾರೆ ರೀ. ನಮಗೆ ಮಾಡ್ಯಾರ, ನಮಗೆ ಒಳ್ಳೆ ಮನುಷ್ಯರು ಇದ್ರು ಅವರು. ನಂಬಿಕೆ ಮನುಷ್ಯರು, ಆ ಕಡೆ ಈ ಕಡೆ ಒಳ್ಳೆ ಮನುಷ್ಯರು ಅಲ್ರಿ ಅವರು. ನಾವು ಅವ್ರು ಕೂಡ ಇದ್ದಾರನ್ನ ಹಂಗೆ ಇದ್ದೀವಿ ರೀ. ನಮಗೆಲ್ಲ ಮಾಡ್ಯಾರ ರೀ ಸಹಾಯ.
ಇಲ್ಲ, ಈ ಸುದ್ದಿ ತಿಳಿದ್ಮ್ಯಾಗ ಹೆಂಗೆ ನಿಮ್ಗೆ ಭಾಳ ಇದಾಗಿರ್ಬೇಕು ನಿಮ್ಗೆ.
ಭಾಳ ಇದಾಗ್ಯಾರ. ಬೆಳಗಾನ ನಿದ್ದೆ ಬಂದಿಲ್ಲ ರೀ. ನಾವು ಸುಮ್ಮ ಯಾವಾಗ ಹೋಗಮ್ಮ, ಐದು ಗಂಟೆಗೆ ಹೋಗಮ್ಮ, ನಮ್ಮ ಮಾರಿ ಸಿಗ್ತದ ಇಲ್ರಿ ಅನ್ನಂಗೆ ಆಗಿತ್ತು ರೀ.
ಹ್ಞೂ
ಹ್ಞೂ ಬಲುನೇ ಹೋಗ್ಯದ ರೀ ನಮ್ದೆಲ್ಲ ಬಲು ಹೋಗ್ಯದ. ನಮ್ಮ ಅಪ್ಪಾರು ನಾವು ಮರಳು ಬೈ ತವ್ರ ಮನೆಗೆ ಕೊಟ್ಟು ಸುರ್ಪುರ್ ರೀ. ನಮ್ಮ ಅಪ್ಪಾರು ಇಟ್ರಕ್ಕಾಗಿ ಅವ್ರು ಕೂಡ ಓಡಾಡಿದ್ರೆ ಕಡೆ ಸಾಯ ಮುಂದಗಡೆ ದೊರಿ ದೊರಿ ಅಂತ ಸತ್ತೇನೆ ರೀ.
ಹ್ಞೂ ಹ್ಞೂ
ನಮಗಾದ್ರೆ ನಮ್ಮ ಅಣ್ಣಾರನ್ನ ಬಿಡೋದಿಲ್ಲ ನಮ್ಮ ಅಪ್ಪ ಅಂತ ಮಾಡ್ಯಾನಂದ ನಾವು ನಮ್ಮ ಜನ್ಮ ಇರೋತನ ಬಿಡೋದಿಲ್ಲ. ಮುಂದೆ ಮಕ್ಳು ಹೆಂಗನ ಆಗಲ್ಲೋಕತ್ ನಾವು ಎಲ್ಲ ಅವನ ಬೆಲೆ ಬಿದ್ದು ಅವನ ಬೆಲೆ ಇದ್ದೀವಿ ರೀ ನಾವು.
ಹ್ಞೂ ಈ ಸಟ್ನೆ ಹಿಂಗೆ ಸುದ್ದಿ ತಿಳಿದ್ಮ್ಯಾಗ ಭಾಳ ಇದಾಗಿರ್ಬೇಕು.
ಹ್ಞೂ ಎಲ್ಲ ಇದಾಗ್ಯದ ರೀ ನಮ್ಗೆ. ನಮಗೆಲ್ಲ ಮೂರು ಕಳಸನೇ ಮುರ್ದಂಗೆ ಆಗ್ಯದ ರೀ ನಮ್ಗೆ.
ಹ್ಞೂ
ಆಗ್ಯದ ರೀ.
ಅಲ್ಲ, ಹಿಂಗೆ ಆಗ್ತದೆ ಆಗ್ತದಂತ ಯಾರು ಅನ್ಕೊಂಡಿರ್ಲಿಲ್ಲ.
ಹಿಂಗೆ ಆಗ್ತದಂತ ಅನ್ಕೊಂಡಿಲ್ಲ ರೀ, ನಮಗೆ ಗೊತ್ತನೇ ಇಲ್ಲ ರೀ ನಮಗೆ.
ಮಾಡ್ಯಾರ, ಈಗ ಏನು ಮಾಡೋಕ್ಕಾಗ್ತದೆ ಹೇಳು? ಎಲ್ಲರೂ ಒಂದಿನ ಹೋಗೋದೆ.
ಅನ್ಕೊಂಡಿರ್ಲಿಲ್ಲ, ಯಾರು ಅನ್ಕೊಂಡಿಲ್ಲ ಹಿಂಗೆ ಆಗ್ತದೆ.
ಹಿಂಗೆ ಆಗ್ತದಂತ ಯಾರು ಅನ್ಕೊಂಡಿಲ್ಲ ರೀ.
ಹ್ಞೂ ಆರ ಆರಾಮ್ ತಪ್ಪಿದ್ದು ಗೊತ್ತಿತ್ತು ನಿಮಗೆ?
ಇಲ್ರಿ, ನಮಗೆ ಗೊತ್ತಿಲ್ಲ ರೀ, ಗೊತ್ತಿಲ್ಲ ರೀ.
ಹ್ಞೂ ನಿಮ್ಮ ಹೆಸರಮ್ಮ?
ನಮ್ಮ ಹೆಸ್ರು ರೇಣುಕ ರೀ. ಎಲ್ಲ ಮಾಡ್ಯಾರ ಅವರು, ಮೊದಲೇಶನ ಮಾಡ್ಯಾರ ಅಂತ ನಮ್ಮ ಅಪ್ಪಾರು ಹೇಳ್ತಿದ್ರು ರೀ. ಈಗನು ಮಾಡ್ಯಾರ ಅಂತಾರೆ ರೀ. ನಮಗೆ ಮಾಡ್ಯಾರ, ನಮಗೆ ಒಳ್ಳೆ ಮನುಷ್ಯರು ಇದ್ರು ಅವರು. ನಂಬಿಕೆ ಮನುಷ್ಯರು, ಆ ಕಡೆ ಈ ಕಡೆ ಒಳ್ಳೆ ಮನುಷ್ಯರು ಅಲ್ರಿ ಅವರು. ನಾವು ಅವ್ರು ಕೂಡ ಇದ್ದಾರನ್ನ ಹಂಗೆ ಇದ್ದೀವಿ ರೀ. ನಮಗೆಲ್ಲ ಮಾಡ್ಯಾರ ರೀ ಸಹಾಯ.
ಇಲ್ಲ, ಈ ಸುದ್ದಿ ತಿಳಿದ್ಮ್ಯಾಗ ಹೆಂಗೆ ನಿಮ್ಗೆ ಭಾಳ ಇದಾಗಿರ್ಬೇಕು ನಿಮ್ಗೆ.
ಭಾಳ ಇದಾಗ್ಯಾರ. ಬೆಳಗಾನ ನಿದ್ದೆ ಬಂದಿಲ್ಲ ರೀ. ನಾವು ಸುಮ್ಮ ಯಾವಾಗ ಹೋಗಮ್ಮ, ಐದು ಗಂಟೆಗೆ ಹೋಗಮ್ಮ, ನಮ್ಮ ಮಾರಿ ಸಿಗ್ತದ ಇಲ್ರಿ ಅನ್ನಂಗೆ ಆಗಿತ್ತು ರೀ.
ಹ್ಞೂ
ಹ್ಞೂ ಬಲುನೇ ಹೋಗ್ಯದ ರೀ ನಮ್ದೆಲ್ಲ ಬಲು ಹೋಗ್ಯದ. ನಮ್ಮ ಅಪ್ಪಾರು ನಾವು ಮರಳು ಬೈ ತವ್ರ ಮನೆಗೆ ಕೊಟ್ಟು ಸುರ್ಪುರ್ ರೀ. ನಮ್ಮ ಅಪ್ಪಾರು ಇಟ್ರಕ್ಕಾಗಿ ಅವ್ರು ಕೂಡ ಓಡಾಡಿದ್ರೆ ಕಡೆ ಸಾಯ ಮುಂದಗಡೆ ದೊರಿ ದೊರಿ ಅಂತ ಸತ್ತೇನೆ ರೀ.
ಹ್ಞೂ
ನಮಗಾದ್ರೆ ನಮ್ಮ ಅಣ್ಣಾರನ್ನ ಬಿಡೋದಿಲ್ಲ ನಮ್ಮ ಅಪ್ಪ ಅಂತ ಮಾಡ್ಯಾನಂದ ನಾವು ನಮ್ಮ ಜನ್ಮ ಇರೋತನ ಬಿಡೋದಿಲ್ಲ. ಮುಂದೆ ಮಕ್ಳು ಹೆಂಗನ ಆಗಲ್ಲೋಕತ್ ನಾವು ಎಲ್ಲ ಅವನ ಬೆಲೆ ಬಿದ್ದು ಅವನ ಬೆಲೆ ಇದ್ದೀವಿ ರೀ ನಾವು.
ಹ್ಞೂ ಈ ಸಟ್ನೆ ಹಿಂಗೆ ಸುದ್ದಿ ತಿಳಿದ್ಮ್ಯಾಗ ಭಾಳ ಇದಾಗಿರ್ಬೇಕು.
ಹ್ಞೂ ಎಲ್ಲ ಇದಾಗ್ಯದ ರೀ ನಮ್ಗೆ. ನಮಗೆಲ್ಲ ಮೂರು ಕಳಸನೇ ಮುರ್ದಂಗೆ ಆಗ್ಯದ ರೀ ನಮ್ಗೆ.
ಹ್ಞೂ
ಆಗ್ಯದ ರೀ.
ಅಲ್ಲ, ಹಿಂಗೆ ಆಗ್ತದೆ ಆಗ್ತದಂತ ಯಾರು ಅನ್ಕೊಂಡಿರ್ಲಿಲ್ಲ.
ಹಿಂಗೆ ಆಗ್ತದಂತ ಅನ್ಕೊಂಡಿಲ್ಲ ರೀ, ನಮಗೆ ಗೊತ್ತನೇ ಇಲ್ಲ ರೀ ನಮಗೆ.
ಶಿವ ಮಾಡ್ಯಾರ, ಈಗ ಏನು ಮಾಡೋಕ್ಕಾಗ್ತದೆ ಹೇಳು? ಎಲ್ಲರೂ ಒಂದಿನ ಹೋಗೋದೆ.
ಅನ್ಕೊಂಡಿರ್ಲಿಲ್ಲ, ಯಾರು ಅನ್ಕೊಂಡಿಲ್ಲ ಹಿಂಗೆ ಆಗ್ತದೆ.
ಹಿಂಗೆ ಆಗ್ತದಂತ ಯಾರು ಅನ್ಕೊಂಡಿಲ್ಲ ರೀ.
ಹ್ಞೂ ಆರ ಆರಾಮ್ ತಪ್ಪಿದ್ದು ಗೊತ್ತಿತ್ತು ನಿಮಗೆ?
ಇಲ್ರಿ, ನಮಗೆ ಗೊತ್ತಿಲ್ಲ ರೀ, ಗೊತ್ತಿಲ್ಲ ರೀ.
ಹ್ಞೂ ನಿಮ್ಮ ಹೆಸರಮ್ಮ?
ನಮ್ಮ ಹೆಸ್ರು ರೇಣುಕ ರೀ.